ಸ್ನೇಹಿತರೆ, ಸದ್ಯ ಎಲ್ಲೆಡೆ ಚರ್ಚೆ ಆಗುತ್ತಿದ್ದ ವಿಚಾರ ಈಗ ಕ್ಲಿಯರ್ ಆಗಿದೆ. ಹೌದು ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾರಿ bigg boss season eleven ನಿರೂಪಣೆಯನ್ನು ಅಭಿನಯ ಚಕ್ರವರ್ತಿ kiccha sudeep ಅವರು ಮಾಡುತ್ತಿಲ್ಲ ಎಂದು ಬಹಳ ಸುದ್ದಿಯಾಗಿತ್ತು. ಆದರೆ ಈಗ ಈ ಸುದ್ದಿ ಕ್ಲಿಯರ್ ಆಗಿದೆ. ಹೌದು ವೀಕ್ಷಕರೇ, ನಿಜವಾಗಿಯೂ bigg boss ಶೋಗೆ kiccha sudeep ಅವರು ಇಲ್ಲ ಎಂದರೆ ಶೋಭೆಯೇ ಇರುವುದಿಲ್ಲ. ಇನ್ನು ಏನೋ ಒಂದು ಕಳೆದುಕೊಂಡಂತೆ ಇರುತ್ತದೆ. ಇನ್ನು ಈ ಸುದ್ದಿ ಎಲ್ಲೆಡೆ ವೈರಲ್ ಆಗಿದ್ದು ಯಾಕೆ ಗೊತ್ತಾ? ಮುಖ್ಯವಾಗಿ ಅಭಿನಯ ಚಕ್ರವರ್ತಿ kiccha sudeep ಅವರು ಹತ್ತು ವರ್ಷದ ಅಗ್ರಿಮೆಂಟನ್ನು bigg boss ನಡೆಸಿಕೊಡುವವರ ಜೊತೆ ಮಾಡಿಕೊಂಡಿದ್ದರು. ಇನ್ನು ಕಳೆದ ಬಾರಿ Bigg Boss season ten show ಮುಗಿದ ನಂತರ ಈ ವಿಚಾರ ಎಲ್ಲೆಡೆ ಸುದ್ದಿಯಾಗಿತ್ತು. ಅಂದರೆ bigg boss season eleven ಶೋನ kiccha sudeep ಅವರು ಹೋಸ್ಟ್ ಮಾಡುವುದಿಲ್ಲ ಎಂದು ಹೇಳಲಾಗಿತ್ತು. ಇದಕ್ಕೆ ಮುಖ್ಯ ಕಾರಣ ಹತ್ತು ವರ್ಷದ ಅಗ್ರಿಮೆಂಟ್. ಇದೇ ಕಾರಣದಿಂದ bigg boss season eleven ಅಭಿನಯ ಚಕ್ರವರ್ತಿ ಸುದೀಪ್ ಅವರು ನಡೆಸಿಕೊಡುವುದಿಲ್ಲ ಎಂದು ಹೇಳಲಾಗುತ್ತಿತ್ತು. ಆದ ಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾರಿಯ bigg boss season eleven ನಿರೂಪಣೆಯನ್ನು rishab shetty ಅಥವಾ ರಮೇಶ್ ಅರವಿಂದ್ ಮಾಡಬಹುದು ಎಂದು ಹೇಳಲಾಗುತ್ತಿತ್ತು. ಸದ್ಯ ಈಗ ಬಂದಿರುವ ಇನ್ಫಾರ್ಮೇಷನ್ ಪ್ರಕಾರ ಹೈದರಾಬಾದ್ನಲ್ಲಿ bigg boss season eleven ಮೊದಲ ಪ್ರೋಮೋ ಶೂಟ್ ಕೂಡ ನಡೆದಿದೆ. ಇದರಲ್ಲಿ ಅಭಿನಯ ಚಕ್ರವರ್ತಿ kiccha sudeep ಅವರು ಭಾಗಿಯಾಗಿದ್ದಾರೆ ಎಂದು ಹೇಳಲಾಗಿದೆ. ಅಂದರೆ ಈ ಬಾರಿ Bigg Boss season eleven host ಮಾಡುತ್ತಿರುವುದು kiccha sudeep ಅವರೇ. ಸದ್ಯ ಈ ಬಾರಿ kiccha sudeep ಅವರು bigg boss ಸೀಸನ್ ನಡೆಸಿಕೊಡುವುದು ಬಹುತೇಕ ಖಚಿತವಾಗಿದೆ. ಇನ್ನು ಈ ಬಾರಿಯ Bigg Boss season eleven promo shoot ಹೇಗಿದೆ ಎಂದು ಆಗಸ್ಟ್ ಕೊನೆಯ ವಾರದಲ್ಲಿ ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಎಲ್ಲರೂ ಬಹಳ ಕುತೂಹಲದಿಂದ ಕಾಯುತ್ತಿರುವ Bigg Boss season eleven show ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಶುರುವಾಗಲಿದೆ ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಈ ಬಾರಿ bigg boss season eleven ಶೋಗೆ ಯಾವ ಯಾವ ಸ್ಪರ್ಧಿಗಳು ಬರಬಹುದು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗಳೇ ನಡೆಯುತ್ತಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಒಳಗಾಗಿರುವ ಹೆಸರುಗಳೆಂದರೆ ಬೃಂದಾವನ ಧಾರಾವಾಹಿಯ ವರುಣ್ ಆರಾಧ್ಯ, ಯೂಟ್ಯೂಬರ್ ವರ್ಷಾ ಕಾವೇರಿ, ರೀಲ್ಸ್ ರೇಷ್ಮಾ, ಭೂಮಿಕಾ ಬಸವರಾಜ್, ಮಜಾ ಭಾರತದ ರಾಘವೇಂದ್ರ, ಜೊತೆ ಜೊತೆಯಲಿ ನಟಿಸಿದ್ದ ಅನಿರುದ್ಧ್, ಹುಚ್ಚ ಸಿನಿಮಾದ ನಾಯಕಿ ರೇಖಾ, ತುಕಾಲಿ ಸಂತೋಷ್ ಪತ್ನಿ ಮಾನಸ, ಲವ್ ಗುರು ನಾಯಕ ನಟ ತರುಣ್, ಎಕ್ಸ್ಕ್ಯೂಸ್ ಮೀ ಸಿನಿಮಾದಲ್ಲಿ ನಟಿಸಿರುವ ಸುನಿಲ್ ರಾವ್, ಇನ್ನು ಹೀಗೆ ಹಲವಾರು ವ್ಯಕ್ತಿಗಳ ಹೆಸರುಗಳು ಕೇಳಿಬರುತ್ತಿದೆ.
ಆದರೆ bigg boss ಶೋನಲ್ಲಿ ಸ್ಪರ್ಧಿಸುವ ವ್ಯಕ್ತಿಗಳು ಖಂಡಿತವಾಗಿಯೂ ಒಂದು ಕಾಂಟ್ರವರ್ಸಿಯಲ್ಲಿ ಸಿಲುಕಿರಬೇಕು, ಇಲ್ಲ ಒಳ್ಳೆಯ ಫೇಮನ್ನು ಹೊಂದಿರಬೇಕು. ಅಂಥವರಿಗೆ ಇಲ್ಲಿ ಮೊದಲ ಆದ್ಯತೆ ಎಂದು ಕೂಡ ಹೇಳಲಾಗುತ್ತದೆ. ಸ್ನೇಹಿತರೆ, ಇನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ bigg boss season eleven ಶೋಗೆ ಯಾವ ಸ್ಪರ್ಧಿ ಬರಬಹುದು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇದೇ ರೀತಿಯ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.